2025ರಲ್ಲಿ 12 ತಿಂಗಳ ಸಂಕಷ್ಟ ಚತುರ್ಥಿಯ ದಿನಾಂಕ, ವಾರ, ಸಮಯ ಸಂಪೂರ್ಣ ಮಾಹಿತಿ. ಸಕತ್ ಚೌತ್ ಲಂಬೋದರ ಸಂಕಷ್ಟ ಚತುರ್ಥಿ ಜನವರಿ 17 ಶುಕ್ರವಾರ ಬೆಳಗ್ಗೆ 4:06ಕ್ಕೆ ಆರಂಭ. ಜನವರಿ 18 ಶನಿವಾರ ಬೆಳಗ್ಗೆ 5:30ಕ್ಕೆ ಅಂತ್ಯ. ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ ಫೆಬ್ರವರಿ 15 ಶನಿವಾರ ರಾತ್ರಿ 11:52ಕ್ಕೆ ಆರಂಭ. ಫೆಬ್ರವರಿ 17 ಸೋಮವಾರ ಬೆಳಗ್ಗೆ 2:15ಕ್ಕೆ ಅಂತ್ಯ. ಬಾಲಚಂದ್ರ ಸಂಕಷ್ಟ ಚತುರ್ಥಿ ಮಾರ್ಚ್ 17 ಸೋಮವಾರ ಸಂಜೆ 7:33ಕ್ಕೆ ಆರಂಭ. ಮಾರ್ಚ್ 18 ಮಂಗಳವಾರ ರಾತ್ರಿ 10:09ಕ್ಕೆ ಅಂತ್ಯ. ವಿಕಟ ಸಂಕಷ್ಟ ಚತುರ್ಥಿ ಏಪ್ರಿಲ್ 16 ಬುಧವಾರ ಸಂಜೆ 7:33ಕ್ಕೆ ಆರಂಭ. ಏಪ್ರಿಲ್ 17 ಗುರುವಾರ ರಾತ್ರಿ 10:09ಕ್ಕೆ ಅಂತ್ಯ. ಏಕದಂತ ಸಂಕಷ್ಟ ಚತುರ್ಥಿ ಮೇ 26 ಶುಕ್ರವಾರ ಮಧ್ಯಾಹ್ನ 4:02ಕ್ಕೆ ಆರಂಭ. ಮೇ 27 ಶನಿವಾರ ಬೆಳಗ್ಗೆ 5:13ಕ್ಕೆ ಅಂತ್ಯ. ಕೃಷ್ಣ ಪಿಂಗಲ sankashti chaturthi ಜೂನ್ 14 ಶನಿವಾರ ಮಧ್ಯಾಹ್ನ 3:46ಕ್ಕೆ ಆರಂಭ. ಜೂನ್ 15 ಭಾನುವಾರ ಮಧ್ಯಾಹ್ನ 3:51ಕ್ಕೆ ಅಂತ್ಯ. ಗಜಾನನ ಸಂಕಷ್ಟ ಚತುರ್ಥಿ ಜುಲೈ 14 ಸೋಮವಾರ ಬೆಳಗ್ಗೆ 1:02ಕ್ಕೆ ಆರಂಭ. ಜುಲೈ 14 ಸೋಮವಾರ ಮಧ್ಯಾಹ್ನ 11:59ಕ್ಕೆ ಅಂತ್ಯ. ಹೇರಂಬ ಸಂಕಷ್ಟ ಚತುರ್ಥಿ ಆಗಸ್ಟ್ 12 ಮಂಗಳವಾರ ಬೆಳಗ್ಗೆ 8:40ಕ್ಕೆ ಆರಂಭ. ಆಗಸ್ಟ್ 13 ಬುಧವಾರ ಬೆಳಗ್ಗೆ 6:35ಕ್ಕೆ ಅಂತ್ಯ. ವಿಘ್ನರಾಜ ಸಂಕಷ್ಟ ಚತುರ್ಥಿ ಸೆಪ್ಟೆಂಬರ್ 10 ಬುಧವಾರ ಮಧ್ಯಾಹ್ನ 3:37ಕ್ಕೆ ಆರಂಭ. ಸೆಪ್ಟೆಂಬರ್ 11 ಗುರುವಾರ ಮಧ್ಯಾಹ್ನ 12:45ಕ್ಕೆ ಅಂತ್ಯ. ವಕ್ರತುಂಡ ಸಂಕಷ್ಟ ಚತುರ್ಥಿ ಅಕ್ಟೋಬರ್ 9 ಗುರುವಾರ ರಾತ್ರಿ 10:54ಕ್ಕೆ ಆರಂಭ. ಅಕ್ಟೋಬರ್ 10 ಶುಕ್ರವಾರ ಸಂಜೆ 7:38ಕ್ಕೆ ಅಂತ್ಯ. ಗಣಾಧಿಪ ಸಂಕಷ್ಟ ಚತುರ್ಥಿ ನವೆಂಬರ್ 8 ಶನಿವಾರ ಬೆಳಗ್ಗೆ 7:32ಕ್ಕೆ ಆರಂಭ. ನವೆಂಬರ್ 9 ಭಾನುವಾರ ಬೆಳಗ್ಗೆ 4:25ಕ್ಕೆ ಅಂತ್ಯ. ಅಕ್ಕುರತ sankashti chaturthi ಡಿಸೆಂಬರ್ 7 ಭಾನುವಾರ ಸಂಜೆ 6:24ಕ್ಕೆ ಆರಂಭ. ಡಿಸೆಂಬರ್ 8 ಸೋಮವಾರ ಸಂಜೆ 4:03ಕ್ಕೆ ಅಂತ್ಯ.
ಸೂಚನೆಗಳು: ಸಂಕಷ್ಟ ಚತುರ್ಥಿ ಉಪವಾಸವನ್ನು ಚಂದ್ರೋದಯದ ನಂತರ ಪೂಜೆ ಮಾಡಿ ಮುಗಿಸುವುದು ಶಾಸ್ತ್ರೋಕ್ತ. ಪ್ರತಿ ತಿಂಗಳ ಸಂಕಷ್ಟಿಗೆ ವಿಭಿನ್ನ ಹೆಸರುಗಳಿವೆ.